ಉತ್ತರಾಭಾದ್ರಪದ, ಉತ್ತರಾಭಾದ್ರ ನಕ್ಷತ್ರ ಅಂತ ಹೇಳ್ತೀವಿ. ಉತ್ತರಟ್ಟಾದಿ ಅಂತ ತಮಿಳಲ್ಲಿ ಹೇಳ್ತಾರೆ. ಮೀನರಾಶಿಯಲ್ಲಿ 4 ಪಾದಗಳು ಬರುತ್ತೆ. ಉತ್ತರಾಭಾದ್ರ ನಕ್ಷತ್ರಕ್ಕೆ ಅಧಿಪತಿ ಶನಿಗ್ರಹ ಆಗ್ತಾನೆ. ದು ಖ ಜ ಧ ಅನ್ನೋ ಅಕ್ಷರಗಳಲ್ಲಿ ಬರುತ್ತೆ. ದುಷ್ಯಂತ್ ಅಂತ ಕೆಲವರು ಇಟ್ಕೋತಾರೆ, ಧ್ರುವ ಅಂತ ಹೆಸರಿಟ್ಕೋತಾರೆ, ದಮಯಂತಿ ಅಂತ ಇಟ್ಕೋತಾರೆ. ಆ ರೀತಿ ನಕ್ಷತ್ರಕ್ಕೆ ಹೆಸರಿಟ್ಟವರು ಲಕ್ಕಿನೇ. ಒಂದು ವೇಳೆ ನಿಮ್ಮ ನಕ್ಷತ್ರಕ್ಕೆ ಹೆಸರಿಟ್ಟಿಲ್ಲ ಅಂದರೆ ಯೋಚನೆ ಪಡಬೇಡಿ. ನಿಮ್ಮ ಜಾತಕ ಚೆನ್ನಾಗಿದ್ದರೆ ನಕ್ಷತ್ರದ ಫಲಗಳ ಜೊತೆ ನಿಮ್ಮ ಜಾತಕ ಫಲವೂ ಸೇರಿ ವಿಶೇಷವಾದಂಥ ಸ್ಥಾನಮಾನಗಳನ್ನು ಕೊಡುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಲವಾರು ಮಾಹಿತಿಗಳನ್ನು ಪಡ್ಕೊಳ್ಳಿ. ಪ್ರಶ್ನೆ ಇದ್ದರೆ ಖಂಡಿತ ಕಳಿಸಿ, ಉತ್ತರ ಹೇಳ್ತೀವಿ. ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿಯಲ್ಲಿ ಬರುತ್ತೆ. ಒಂಥರ ಮುಖ ಶಾಂತವಾಗಿರುತ್ತೆ, ತೋರಿಸ್ಕೊಳ್ಳಲ್ಲ, ಮುಖದಲ್ಲಿ ಸಂಚಲ ತೋರಿಸ್ಕೊಳ್ಳಲ್ಲ, ಫ್ಲ್ಯಾಟ್ ಫೇಸ್ ಅಂತ ಹೇಳ್ತೀವಿ. ಒಂಥರ ಫ್ಲ್ಯಾಟಾಗಿರ್ತಕ್ಕಂಥವ್ರು, ಜ್ಞಾನಿಗಳು, ಒಳ್ಳೆ ಮುಂದಾಲೋಚನೆ ಇರ್ತಕ್ಕಂಥವ್ರು, ಭಕ್ತಿವಂತರು, ಬುದ್ಧಿವಂತರು, ಸ್ವಲ್ಪ ಬೇಗ ಬೇಗ ನಡೆಯುವಂಥ ಗುಣ ಇರ್ತಕ್ಕಂಥವ್ರು. ಅಂದರೆ ಫಾಸ್ಟ್ ವಾಕಿಂಗ್ ಅಂತ ವಯಸ್ಸಾದ ಕಾಲದಲ್ಲಿ ಕೂಡ ಬೇಗ, ಚಿಕ್ಕ ವಯಸ್ಸಲ್ಲಿ ಭಾಳ ಬೇಗ, ಅಂದರೆ ಉತ್ತರಾಭಾದ್ರ ನಕ್ಷತ್ರ ಮಗು ತೆವಟ್ಕೊಂಡೇ ಹೋಗಲ್ಲ, ಒಂದೇ ಸಲ ಎದ್ದು ನಿಂತ್ಕೊಂಡು ನಡೀತದೆ ಅಂತ ಕೂಡ ಹೇಳ್ಬೋದು. ಅದೇ ರೀತಿ ವಯಸ್ಸಾದ ಕಾಲದಲ್ಲಿ ಕೂಡ ಫಾಸ್ಟಾಗಿ ನಡೆಯುವಂಥ ಸ್ವಭಾವ. ಅಂದರೆ ಒಂದೆರಡು, ನಾನು ಒಂದು ನಕ್ಷತ್ರಕ್ಕೆ ಒಂದು ದಿವಸ ಎಲ್ಲ ಹೇಳ್ಬೋದು, ಆದರೆ ಏನಾದ್ರು ಮುಖ್ಯವಾದ ವಿಚಾರಗಳನ್ನ ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ. ಒಂದು ರೀತಿಯ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಇರುತ್ತೆ, ಇನ್ನೋಸೆಂಟೇ, ಸ್ವಲ್ಪ ಮುಗ್ಧರೇ ಅವರು. ಸಾಮಾನ್ಯವಾಗಿ ಒಂದು ಕೆಲವು ವಿಚಾರ ಕೇಳಿದ್ರೆ ಹೌದಾ ನನಗೆ ಗೊತ್ತಿಲ್ಲ ಅಂತ ಹೇಳುವಂತಹ ಸಾಧ್ಯತೆ ಇದೆ. ಅದು ಅಹಂಕಾರಕ್ಕೋ ಅಥವಾ ತಿಳುವಳಿಕೆ ಇಲ್ಲ ಅಂತಿಲ್ಲ, ನಿಜವಾದ ಮುಗ್ಧರ ಕೂಡ ಇರ್ತಾರೆ. ಒಳ್ಳೆ ಮುಖದಲ್ಲಿ ಲಕ್ಷಣ ಇರುತ್ತೆ, ಮಾತಿನಲ್ಲಿ ಹಿತ ಇರುತ್ತೆ. ಏನೇ ಯಾರು ಮಾತಾಡಿದ್ರು ಕೂಡ ಕೇಳಿಸ್ಕೋತಾರೆ, ಹೌದಾ ನೀವು ಹೇಳಿ ಅಂತ. ಆಮೇಲೆ ಮಧ್ಯೆ ಮಧ್ಯೆ ಮಾತಾಡಲ್ಲ, ಪೂರ್ಣವಾಗಿ ಕೇಳಿಸ್ಕೊಂಡು ಅವ್ರಿಗೆ ಏನು ಹೇಳಬೇಕು ಅದನ್ನು ಹೇಳುವಂಥ ಗುಣ ಇರುತ್ತೆ. ಎಲ್ಲರ ಹತ್ರನೂ ಚೆನ್ನಾಗಿರ್ತಕ್ಕಂಥವ್ರು. ಅಂದರೆ ಬಡವರು, ಅವ್ರ ಊರಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹಿರಿಯರೊಬ್ಬರು ಇದ್ದರೆ ಆ ಹಳ್ಳಿಯಲ್ಲಿ ಸಣ್ಣವರು ಯಾರಿದ್ರೆ ಅವ್ರನ್ನೂ ಚೆನ್ನಾಗಿ ಮಾತಾಡ್ತಾರೆ, ದೊಡ್ಡವ್ರನ್ನೂ ಮಾತಾಡ್ತಾರೆ, ಸೌಕರ್ನ ಮಾತಾಡಿಸ್ತಾರೆ, ಬಡವ್ರನ್ನ ಮಾತಾಡಿಸ್ತಾರೆ. ಆ ರೀತಿ ಎಲ್ಲರಲ್ಲೂ ಕೂಡ ಒಂದು ಒಳ್ಳೆ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವ್ರು. ಇವರು ರಾಜಕೀಯಕ್ಕೆ ಹೋಗೋಕ್ಕೆ ಇಷ್ಟಪಡಲ್ಲ, ಆದರೆ ಇವರು ರಾಜಕೀಯಕ್ಕೆ ಬಂದರೆ ಎಲ್ರಿಗೂ ನ್ಯಾಯ ಕೊಡಿಸುವಂಥ ಒಂದು ಕ್ಯಾರೆಕ್ಟ್ರಾಗಿ ಖಂಡಿತ ಇರುತ್ತೆ. ಭಾಳ ಜನ ಉತ್ತರಾಭದ್ರ ನಕ್ಷತ್ರದವ್ರನ್ನ ನೀನು ರಾಜಕೀಯಕ್ಕೆ ಹೋಗಪ್ಪ, ಪಬ್ಲಿಕ್ ಸರ್ವಿಸ್ಗೆ ಹೋಗು ಅಂತ ಹೇಳೋರು ಇರ್ತಾರೆ. ಆದರೆ ಇವರು ಸ್ವಾಭಿಮಾನದ ಒಂಥರ ಗುರುತು. ಸ್ವಾಭಿಮಾನ ಬಿಟ್ಕೊಟ್ಕೊಂಡು ಯಾವುದೇ ಕೆಲಸಕ್ಕೆ ಖಂಡಿತ ಇವರು ಹೋಗೋದಿಲ್ಲ.
ಒಂಥರ ಟ್ರಬಲ್ ಯಾರಿಗೂ ಕೊಡೋದಿಲ್ಲ, ನಾನ್ ಟ್ರಬಲ್ ಮೇಕರ್ ಅಂತ ಹೇಳ್ತೀವಿ. ಮುಂಗೋಪಿ, ಸ್ವಲ್ಪ ಟಕ್ಕಂತ ಕೋಪ ಬಂದ್ಬಿಡುತ್ತೆ. ಯಾರನ್ನಾರು ಒಂದು ಎಡೆಟ್ ಹೊಡೆದ್ಬಿಟ್ಟು ಆಮೇಲೆ ತಿಂಡಿ ತಿಂದ ಇಲ್ಲ ಅಂದರೆ ತಗೋ ದುಡ್ಡು ತಗೋ ಹೋಗಿ ತಿಂಡಿ ತಿನ್ನು ಅಂದರೆ ಕೋಪ ಇರೋ ಕಡೆ ಗುಣ ಇರುತ್ತೆ ಅಂತ ಹೇಳ್ತೀವಲ್ಲ, ಅದು ಈ ಉತ್ತರಾಭದ್ರ ನಕ್ಷತ್ರದವರ ಮಾತಿನಲ್ಲಿ ಸತ್ಯ ಆಗುತ್ತೆ. ಫ್ರೆಂಡ್ಸ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ. ಅಂದರೆ ಹಣಕಾಸಿನ ತೊಂದರೆ ಬರಲಿ, ಮನೆಗೆ ಏನಾದ್ರು ಸಹಕಾರ ಮಾಡೋದಾಗಲಿ, ಸ್ನೇಹಿತರಿಗೆ ಏನಾದ್ರು ಒಂದು ಹೆಚ್ಚು ಕಡಿಮೆ ಆದರೆ ಫಸ್ಟು ಹೋಗಿ ನಿಲ್ಲೋರು ಉತ್ತರಭಾದ್ರ ನಕ್ಷತ್ರದವರು. ಯಾರನ್ನೂ ಬೇಜಾರು ಪಡಿಸಲ್ಲ ಅಂತ ಹೇಳೋದ್ನಲ್ಲ, ಅದು ಸತ್ಯ. ಯಾಕಂದರೆ ಇವರಿಗೆ ವಿಚಾರ ಜ್ಞಾನ ಗೊತ್ತಿರುತ್ತೆ, ವಿಷಯ ಜ್ಞಾನ ಗೊತ್ತಿರುತ್ತೆ, ಕಷ್ಟ ನಷ್ಟ ಗೊತ್ತಿರುತ್ತೆ. ಮಾತಿನಲ್ಲಿ ಹಿತವಾಗಿ ಆಡಿ ಮಾತಿನಲ್ಲಿ ಎಲ್ಲರನ್ನೂ ಸಮಾಧಾನ ಮಾಡುವಂಥ, ಈ ರಾಯಭಾರಿಗೆ ಯಾರು ಹೋದರೆ ಅಥವಾ ಮಿಡ್ಲ್ ಮ್ಯಾನ್ ಅಂತ ಹೇಳ್ತಾರೆ, ಅಥವಾ ಏನಾದ್ರು ಜಗಳಕ್ಕೆ ಬಂದರೆ ಅದನ್ನು ಬಿಡಿಸೋದಕ್ಕೆ ಹೋದರೆ ಈ ಉತ್ತರಾಭಾದ್ರ ನಕ್ಷತ್ರದವ್ರು ನೋಡಿ ಎತ್ತಿದ ಕೈಯಾಗಿರ್ತಾರೆ. ವಿದ್ಯಾಭ್ಯಾಸದಲ್ಲಿ research, mechanical, teaching line, PhDಗಳು, fine arts, ಒಳ್ಳೆ ಒಳ್ಳೆ ನಟರು ಕೂಡ ಉತ್ತರಾಭಾದ್ರ ನಕ್ಷತ್ರದಲ್ಲಿದ್ದಾರೆ. ಒಂದು ಸಲ ಒಂದು ಕೆಲಸ ಮುಂದೆ ಎತ್ಬಿಟ್ರೆ ಊಟ ತಿಂಡಿ ಎಲ್ಲ ಮರೆತು ಅದನ್ನು ಮುಗಿಸೋವರೆಗೂ ಹಿಂದಿರುಗಿಸಿ ನೋಡಲ್ಲ. ಭಾಳ ಚಾರಿಟಿ ಮಾಡ್ತಾರೆ. ಚಾರಿಟಿ ಅಂದರೆ ಧರ್ಮ ಕಾರ್ಯಗಳಲ್ಲಿ ಭಾಳ ಗುಪ್ತ ಧರ್ಮ ಅಂತ ಹೇಳ್ತೀವಿ, ಯಾರಿಗೂ ಗೊತ್ತಾಗಲ್ಲ ಅವ್ರು ಕೊಡೋದು. ಭಾಳ ಜನ ನೋಟಿಸ್ ಬೋರ್ಡ್ ಹಾಕೋತಾರೆ, ಟ್ಯೂಬ್ಲೈಟ್ ದೇವಸ್ಥಾನ ಕೊಟ್ಬಿಟ್ರು ಕೂಡ ಅದರಲ್ಲಿ ಲೈಟೇ ಬರದೇ ಇರೋ ಥರ ಹೆಸರು ಹಾಕ್ಬಿಟ್ಟಿರ್ತಾರೆ. ಆದರೆ ಇವರು ಎಲ್ಲೂ ತೋರಿಸ್ಕೊಳ್ಳಲ್ಲ ತಮ್ಮನ್ನು. ಏನೇ ಕೊಟ್ಟರು ಕೂಡ ಗುಪ್ತವಾಗಿ ಕೊಡುವಂತಹ ಯೋಗ ಇರುತ್ತೆ. ಭಾಳ ಟ್ರಾವೆಲ್ ಮಾಡೋಕ್ಕೆ ಒಬ್ಬರೇ ಊರೂರೇ ಹೋಗೋದಕ್ಕೆ ಕೂಡ ಇಷ್ಟಪಟ್ಬಿಡ್ತಾರೆ. ವಿದ್ವತ್ತು ಚೆನ್ನಾಗಿರುತ್ತೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಸಕ್ತಿ ಇರುತ್ತೆ. ಒಂದು ಜ್ಯೋತಿಷ್ಯ ಕೇಳಕ್ಕೆ ಬಂದವರಾದರೂ ಕೂಡ ಜ್ಯೋತಿಷ್ಯರು ಉತ್ತರಾಭಾದ್ರ ನಕ್ಷತ್ರದವರಾದರೆ ಅವ್ರ ಹತ್ರ ಸ್ವಲ್ಪ ನಿಧಾನಕ್ಕೆ ಮಾತಾಡಬೇಕು. ಯಾಕಂದರೆ ಅವರು ಕೂಡ ಕೆಲವು ವಿಚಾರಗಳು ಜ್ಯೋತಿಷ್ಯದ ಗೊತ್ತಿರುತ್ತೆ. ಆ ರೀತಿ ಒಂದು ಎಲ್ಲ ತಿಳ್ಕೊಂಡು ಏನು ತಿಳ್ಕೊಳ್ಳದೆ ಇರೋರ ಥರ ಭಾವನೆ ಅವರಲ್ಲಿ ಇರುತ್ತೆ. ಒಳ್ಳೆಯ ಬರಗೆಗಾರರು ಕೂಡ ಆಗಿರ್ತಾರೆ. ಅಂದರೆ ತಂದೆ ಬಗ್ಗೆ ಬಹಳ ಹೆಮ್ಮೆ ಇರುತ್ತೆ ಅವರಿಗೆ. ತಂದೆಯಿಂದನೇ ನಾನು ಚೆನ್ನಾಗಿ, ಆದರೆ ತಂದೆಯಿಂದ ಏನು ಸಹಕಾರನೂ ಕೂಡ ಅವ್ರಿಗೆ ಆಗುವಂಥ ಸಾಧ್ಯತೆ ಇಲ್ಲ. ಉತ್ತರಾಭದ್ರ ನಕ್ಷತ್ರದಲ್ಲಿ ಮಕ್ಕಳು ಹುಟ್ಟಿದಾಗ ತಂದೆ ದೂರ ಹೋಗ್ಬಿಡೋದು, ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗೋದು, ಅಥವಾ ಅಪ್ಪ ಮಕ್ಕಳು ಪರ್ಮನೆಂಟಾಗಿ ದೂರ ಆಗುವಂತಹ ಸಾಧ್ಯತೆಗಳು ಕೂಡ ಖಂಡಿತ ಇರುತ್ತೆ. ಕೆಲವು ಡೈವರ್ಸ್ ಆಗಿರ್ತಕ್ಕಂಥ ಜಾತಕಗಳು ನೋಡಿದಾಗ ಮಗು ಉತ್ತರಾಭದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದು, ತಂದೆ ತಾಯಿ ಬೇರೆ ಆಗಿರ್ತಾರೆ, ಅದು ಜಾತಕದ ಆಧಾರಿತದ ಮೇಲೆ ಆಗಿರುತ್ತೆ. ಆದರೆ ಮದುವೆ ಉತ್ತರಾಭದ್ರ ನಕ್ಷತ್ರದವರಿಗೆ ಜಾತಕ ರೀತಿಯಾಗಿ ಮಾಡಿದಾಗ ಬಹಳ ಚೆನ್ನಾಗಿರುತ್ತೆ. ಒಳ್ಳೆ ಮಕ್ಕಳು, ಬುದ್ಧಿವಂತ ಮಕ್ಕಳು, ಹೇಳಿದ ಮಾತು ಕೇಳುವಂಥ ಮಕ್ಕಳಾಗಿ ಅವ್ರಿಗಿರ್ತಾರೆ. ಒಂಥರ ಒಣಜಂಬ, ಒಂಥರ ಬೇಡದೇ ಇರೋ ಮಾತು ಇದೆಲ್ಲ ಅವರಲ್ಲಿ ಇರಲ್ಲ. ಸೀದಾ ಸಾದಾ ಮಾತು ಖಂಡಿತ ಇರುತ್ತೆ. ರಿಲೇಷನ್ಸ್ ಎಲ್ಲ ಇವರಿಗೆ ಭಾಳ ಮರ್ಯಾದೆ ಕೊಡ್ತಾರೆ. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಒಳ್ಳೆ ಆರೋಗ್ಯನೇ ಅವ್ರಿಗಿರುತ್ತೆ. ಕಾಲು, ಕೈ, ಮಂಡಿ, ಮೊಣಕಾಲು, ಕಣಕಾಲು, ಲಿವರ್ ಇಂಥ ಜಾಗಗಳಲ್ಲಿ ತೊಂದರೆ ಬರುವ ಸಾಧ್ಯತೆ ಇರೋದ್ರಿಂದ ಅದನ್ನು ನೋಡ್ಕೊಳ್ಳೋದು ಉತ್ತಮವಾಗಿರುತ್ತೆ.
ಒಂದು 35 ವಯಸ್ಸಿನ ನಂತರ ಅಲರ್ಜಿ, ಸೋರಿಯಾಸಿಸ್ಸು ಇದೆಲ್ಲ ಬರುವಂಥ ಸಾಧ್ಯತೆ ಇರೋದ್ರಿಂದ ಅದಕ್ಕೆ ಬೇಕಾದಂಥ ಔಷಧಿಗಳನ್ನು ತಗೊಳ್ಳೋದು ಉತ್ತಮವಾಗಿರುತ್ತೆ. ಹೆಣ್ಣು ಮಕ್ಕಳು ಪೂರ್ವಭಾದ್ರ ಉತ್ತರಾಭಾದ್ರ ನಕ್ಷತ್ರದ ಹೆಣ್ಣು ಮಕ್ಕಳು ಹೇಗಿರ್ತಾರೆ? ಕಣ್ಣುಗಳು ದೊಡ್ಡದಾಗಿರುತ್ತೆ, ಮುಖ ಲಕ್ಷಣವಾಗಿರುತ್ತೆ, ಗುಂಡು ಮುಖವಾಗಿರುತ್ತೆ, ಕೂದಲು ಚೆನ್ನಾಗಿರುತ್ತೆ, ಕರ್ಲಿ ಹೇರ್ ಸ್ವಲ್ಪ ಇರುತ್ತೆ, ಒಳ್ಳೆ ಮೀಡಿಯಮ್ ಹೈಟಲ್ಲಿ ಇರ್ತಾರೆ. ಅಂದರೆ ಭಾರತದ ಹೆಣ್ಣು ಮಕ್ಕಳ ಹೈಟೇ 5 ಅಡಿಗಿಂತ ಕಮ್ಮಿ ಅಂತ ಹೇಳ್ತಾರೆ. ಆದರೆ ಉತ್ತರಾಭಾದ್ರ ನಕ್ಷತ್ರದವರು 5'2", 5'4", 5'5" ಕೂಡ ಇರುವಂಥ ಸಾಧ್ಯತೆ ಇರುತ್ತೆ. ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಲಾಯರ್ಗಳು, ಒಳ್ಳೆ ಜಡ್ಜ್ಗಳು ಹೆಣ್ಮಕ್ಳು, ಒಂಥರ ಆರ್ಕಿಟೆಕ್ಟ್ಸ್ ಕೂಡ ಉತ್ತರಾಭಾದ್ರ ನಕ್ಷತ್ರದಲ್ಲಿದ್ದಾರೆ. ನರ್ಸ್ಗಳು, ಡಾಕ್ಟ್ರುಗಳು, ಅಂದರೆ ಜನಸೇವೆಗೆ ಎಲ್ಲೆಲ್ಲ ಮುಂದೆ ಸೈಲೆಂಟಾಗಿದ್ದು. ಈಗ ಒಂದು ಪೇಷಂಟು 10 ಸಲ ನರ್ಸ್ ಹತ್ರ, ನರ್ಸ್ ಇದು ಬಂತ ಅದು ಬಂತ, ಏನಾಯಿತು ಹೆಂಗಾಯ್ತು ಅಂದರೆ ಅವ್ರು ನಿಧಾನಕ್ಕೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಔಷಧಿ ಕೊಡಬೇಕಲ್ಲ, ಆ ರೀತಿ ಜನರನ್ನು ಸಮಾಧಾನ ಮಾಡುವಂತಹ ಸ್ಥಾನಗಳಲ್ಲಿ ಉತ್ತರಾಭಾದ್ರ ನಕ್ಷತ್ರದವರು ಭಾಳ ಹೆಸರನ್ನು ಪಡೀತಾರೆ. ಫ್ಯಾಮಿಲಿ ವಿಚಾರ ಹೆಣ್ಣು ಮಕ್ಳಿಗೆ ಬಂದಾಗ ಒಂದು ಲಕ್ಷ್ಮೀ ಕಟಾಕ್ಷ ಅಂದರೆ ಅವ್ರಿಗೇನೆ. ಮನೆಗೆ ಬಂದಮೇಲೆ ಲಕ್ಷ್ಮೀ ಬಂದ್ಲಪ್ಪ ಅಂದರೆ ಅತ್ತೆ ಸೊಸೆ ಸಂಬಂಧ ಉತ್ತರಾಭದ್ರ ನಕ್ಷತ್ರಕ್ಕೆ ಚೆನ್ನಾಗಿರುತ್ತೆ. ಇವ್ರ ಅತ್ತೆ ಆದರೂ ಸರಿ, ಇವ್ರ ಸೊಸೆ ಆದರೂ ಸರಿ, ಎಲ್ಲರನ್ನೂ ಸರಿಯಾಗಿ ನೋಡ್ಕೊಳ್ಳುವಂತಹ ಯೋಗ ಇರುತ್ತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತಾರಲ್ಲ, ಅದು ಉತ್ತರಾಭದ್ರ ನಕ್ಷತ್ರಕ್ಕೆ ಸರಿಯಾದ ಹಾಡಾಗಿರುತ್ತೆ. ಆರೋಗ್ಯದ ವಿಚಾರ ಬಂದಾಗ ರೊಮ್ಯಾಟಿಕ್ ಪೈನ್ ಅಂತಾರೆ, ಕೈಕಾಲುಗಳ ನೋವು, ರೊಮ್ಯಾಟೆಡ್ ಆರ್ಥರೈಟಿಸ್ ಅಂತ ಹೇಳ್ತಾರೆ. ಸ್ವಲ್ಪ ಥಂಡಿ ಅವ್ರಿಗಾಗಲ್ಲ, ಅವರು ಉಷ್ಣವಾಗೇ ಇರಬೇಕು. ನನ್ನ ಪ್ರಕಾರ ಅವರು ಮನೇಲಿ ಒಂದು ಚಪ್ಪಲಿ ಹಾಕೊಂಡು ಓಡಾಡಿದ್ರು ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀವಿ. ಮಲಬದ್ಧತೆ, ಹರ್ನಿಯ, ಚಿಕ್ಕ ವಯಸ್ಸಲ್ಲಿ ಕೆಲವರಿಗೆ TB ಬರೋದು, ಇದೆಲ್ಲ ಬರುವ ಸಾಧ್ಯತೆ ಇರೋದ್ರಿಂದ ತಣ್ಣೀರಿನಲ್ಲಿ ಜಾಸ್ತಿ ಸ್ನಾನ ಮಾಡದೆ ಸ್ವಲ್ಪ ಬೆಚ್ಚಗಿರೋ ನೀರು, ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದು ಉತ್ತಮವಾಗಿರುತ್ತೆ. ಉತ್ತರಾಭಾದ್ರ ನಕ್ಷತ್ರ ಮೊದಲನೇ ಪಾದದವರು ಬುದ್ಧಿವಂತರು, ಒಳ್ಳೆ ಹೈಟ್ ಆ್ಯಂಡ್ ವೆಯ್ಟ್ ಆಗಿರ್ತಕ್ಕಂಥವ್ರು, ಒಳ್ಳೆ ದೊಡ್ಡ ಮನೆಗಳಲ್ಲಿ ಇರ್ತಕ್ಕಂಥವ್ರು, ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳುವಂತಹ ಯೋಗ ಅವರಲ್ಲಿರುತ್ತೆ. ಉತ್ತರಾಭಾದ್ರ ಎರಡನೇ ಪಾದದವರು ಬುದ್ಧಿವಂತರು, ಆರೋಗ್ಯವಂತರು, ಆಧ್ಯಾತ್ಮಿಕ ಚಿಂತನೆ ಒಳ್ಳೆಯವರು, ಸತ್ಯವಂತರು, ಚೆನ್ನಾಗಿ ಮಾತಾಡ್ತಾರೆ. ಬರೀ ವಿದ್ಯೆ, ಕೆಲಸ, ದುಡ್ಡಲ್ಲದೆ ಜನಸಂಪರ್ಕವಾದ ಒಳ್ಳೆಯ ವಿಚಾರಗಳನ್ನು ಮಾತಾಡಿ ಅದರಿಂದ ಸಂತೋಷ ಪಡೋರಾಗಿ ಕೂಡ ಇರ್ತಾರೆ. ಉತ್ತರಾಭಾದ್ರ ಮೂರನೇ ಪಾದದವರು ಒಳ್ಳೆ ಪರ್ಸ್ನಾಲಿಟಿ ಇರುತ್ತೆ, ಒಳ್ಳೆ ಮುಖಲಕ್ಷಣ ಇರುತ್ತೆ, ಮುಖಲಕ್ಷಣಕ್ಕೆ ತಕ್ಕಂತೆ ಹಿತವಾಗಿ ಮಾತಾಡುವಂತಹ ಗುಣ ಇರುತ್ತೆ. ಕೆಲವ್ರು ನೋಡಿರ್ಬೋದು ನೀವು, ನೋಡೋಕೆ ಚೆನ್ನಾಗಿ ಕಾಣ್ತಾರೆ, ಬಾಯಿ ಬಿಟ್ಟರೆ ಇದೇನಪ್ಪ ಹಿಂಗೆ ಮಾತಾಡ್ತಾರೆ, ಬಾಯಿ ಬೊಂಬಾಯಿ ಅಂತಾರಲ್ಲ, ಆ ಥರ ಆಗೋಗುತ್ತೆ. ಆದರೆ ಇವರು ತಮ್ಮ ಲಕ್ಷಣಕ್ಕೆ ತಕ್ಕಂತೆ ಮಾತಾಡೋರಾಗಿರ್ತಾರೆ, ಓದಿರೋರಾಗಿರ್ತಾರೆ, ದಾನ ಧರ್ಮ ಧಾರಾಳವಾಗಿರ್ತಕ್ಕಂಥ ಗುಣ ಇರುತ್ತೆ. ಆದರೆ ಕೆಲವೊಮ್ಮೆ ಹೇಳಿ ತೋರಿಸ್ಕೋತಾರೆ, ನಾನು ಅದನ್ನು ಮಾಡಿದೆ, ನಾನು ಇದನ್ನು ಮಾಡಿದೆ ಅಂತ. ಆ ವಿಚಾರದಲ್ಲಿ ಗಮನ ಇಟ್ಕೊಳ್ಳೋದು ಉತ್ತಮ. ಉತ್ತರಾಭಾದ್ರ ನಾಲ್ಕನೇ ಪಾದದಲ್ಲಿ ಹುಟ್ಟದಿರ್ತಕ್ಕಂಥವ್ರು ಒಂಥರ ಏಕ್ಮಾರ್ ದೋತು ಕೂಡ ಅಂತಾರಲ್ಲ, ಒಂದು ಹೇಳಿದ್ರೆ ನಾನು ಹೇಳಿದ್ದೆ ಹೇಳಿದ್ದೆ ಪಟ್ ಅಂತ ಹೇಳ್ಬಿಡ್ತಕ್ಕಂಥ ಗುಣ ಅವರಲ್ಲಿರುತ್ತೆ.
ಒಂಚೂರು ಹಠ ಸಾಧಿಸೋರಾಗಿ ಖಂಡಿತ ಇರ್ತಾರೆ. ಯಾವಾಗಲೂ ತಮ್ಮ ಸುತ್ತ ಯಾರು ಒಳ್ಳೆಯವರು ಇರಬೇಕು, ತಮ್ಮ ಬಗ್ಗೆ ಹೊಗಳ್ತಾ ಇರಬೇಕು. ಈ ರಾಜಕೀಯ ವ್ಯಕ್ತಿಗಳು ಭಾಳ ಜನ ಸಿನಿಮಾ ನಟರು, ರಾಜಕೀಯ ವ್ಯಕ್ತಿಗಳೆಲ್ಲ ಏನೋ ಒಂದು ದಾನ ಧರ್ಮ ಮಾಡಿರ್ತಾರೆ, ಇಲ್ಲ ಅಂತಲ್ಲ, ಆದರೂ ಕೂಡ ತಮ್ಮನ್ನು ಯಾರು ಹೊಗಳ್ತಾ ಇರಬೇಕು, ಹೊಗಳು ಭಟ್ರ ಜೊತೆ ಇರಬೇಕು ಅನ್ನೋ ಇಷ್ಟಪಡೋರಾಗಿರ್ತಾರೆ. ಒಟ್ಟುಮತ್ತಾಗಿ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದವರು ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಮಕ್ಕಳು ಹಠ ಸಾಧಿಸೋರಾದರೂ ಕೂಡ ತಮ್ಮ ಕಾಲಿನ ಮೇಲೆ ತಾವೇ ನಿಂತುಕೊಂಡು ಕಷ್ಟಪಟ್ಟು ಮೇಲೆ ಬಂದು ತಮ್ಮಿಂದ ಆದಷ್ಟು ಒಳ್ಳೆಯ ಕೆಲಸಗಳನ್ನು ಬೇರೆಯವರಿಗೆ ಮಾಡಿಕೊಟ್ಟು, ಅದೇ ಸಮಯದಲ್ಲಿ ಸ್ವಲ್ಪ ಜಂಬ ಗರ್ವ ಅದೆಲ್ಲ ಇಟ್ಕೊಂಡಿರ್ತಾರೆ. ಅನುಭವವೆಂಬ ಪಾಠ ಇವರ ಜೀವನದಲ್ಲಿ ಆ ಬೇಡದೇ ಇರತಕ್ಕಂಥ ವಿಚಾರಗಳನ್ನು ಬಿಡಿಸಿ ಬೇಕಾಗಿರ್ತಕ್ಕಂಥ ವಿಚಾರಗಳಲ್ಲಿ ತಮ್ಮನ್ನು ಒಳಪಡಿಸಿಕೊಂಡು ಬಹಳ ಯಶಸ್ವಿಯಾಗಿರ್ತಕ್ಕಂಥ ಯೋಗ ಉತ್ತರಾಭಾದ್ರ ನಕ್ಷತ್ರದವರಿಗಿರುತ್ತೆ. ನವಗ್ರಹ ದರ್ಶನ ಭಾಳ ವಿಶೇಷವಾದಂತಹ ಯೋಗಗಳನ್ನು ಕೊಡುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಆಧ್ಯಾತ್ಮಿಕ ಸಂಬಂಧಪಟ್ಟ ಪ್ರಶ್ನೆಗಳಾಗ್ಬೋದು, ವಾಸ್ತು ಸಂಬಂಧಪಟ್ಟ ಪ್ರಶ್ನೆಗಳಾಗ್ಬೋದು, ಖಂಡಿತ ಕೇಳಿ. ಜ್ಯೋತಿಷದಿಂದ ನಾವು ಯಾವ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯಗಳು, ಇನ್ನೂ ಹೆಚ್ಚಿನ ಮಾರ್ಗದರ್ಶನಗಳು ಪಡ್ಕೊಳ್ಳೋಣ ಅನ್ನೋದನ್ನು ಆವಾಗವಾಗ ಬಂದು ಹೇಳ್ತೀನಿ. ನಮಸ್ಕಾರ.